ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹಣ ಬರುತ್ತೆ ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಜನ ಕಾಯ್ತಾ ಇದ್ದರು, ಯಾಕೆ ಬಂದಿಲ್ಲ ಮತ್ತು ಅದರ ಜೊತೆಯಲ್ಲಿ ಯಾವಾಗ ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವೀಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ನಮಗಿನ್ನೂ ಕೂಡ 13ನೇ ಕಂತು ಬಂದಿಲ್ಲ, 12ನೇ ಕಂತು ಬಂದಿಲ್ಲ, 14ನೇ ಕಂತು ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ವೆಯ್ಟ್ ಮಾಡ್ತಾಯಿದ್ರಿ. ನಾವು ಕೂಡ ನಿಮಗೆ ನಿಮ್ಮ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿ ಏನಾಗಿದೆ ಚೆಕ್ ಮಾಡಿ ಹೇಳೋಣ ಅಂಥೇಳಿ ಸಾಕಷ್ಟು ಬಾರಿ ಹೇಳಿದ್ವಿ. ಅಂಥವರಿಗೆ ಕೆಲವೊಬ್ಬರು ಚೆಕ್ ಮಾಡಿದಾಗಲೂ ಕೂಡ ನಮ್ಮದು ಪುಷ್ ಟು DBT ಇದೆ ಸರ್, ಆದರೂ ಕೂಡ ಇನ್ನೂ 12ನೇ ಕಂತು ಬಂದಿಲ್ಲ, 13ನೇ ಕಂತು ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಯಾರ್ಯಾರಿಗೆ ಪುಷ್ ಟು DBT ಇದೆ, ಯಾರ್ಯಾರು GST ಅಂಡರಲ್ಲಿ ಕೆಲವು 3-4-5 ತಿಂಗಳ ಹಿಂದೆ ಕೂಡ GST ಅಂತ ಬಂದಿತ್ತು, ಅವರು ಕೂಡ ಮತ್ತೆ ಅರ್ಜಿಯನ್ನು ಹೊಸದಾಗಿ ಹಾಕಿರೋರಾಗಿರ್ಬೋದು, ಅದೇ ಅರ್ಜಿಯನ್ನು ಮರುಪರಿಶೀಲನೆಗೆ ಕೊಟ್ಟಿರೋರಾಗಿರ್ಬೋದು, ಅಂಥವರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇದೇ ಡಿಸೆಂಬರ್ 30ರ ಒಳಗಾಗಿ ನಿಮ್ಮೆಲ್ಲರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಕಂತುಗಳೇನಿದೆ, ಓಕೆನಾ, ಇನ್ನು ನಿಮ್ಗೆ 8 ಕಂತು ಬಂದಿದೆ, 10 ಕಂತು ಬಂದಿದೆ, 12 ಕಂತು ಬಂದಿದೆ, ಅವೆಲ್ಲವನ್ನು ಕೂಡ ಕ್ಲಿಯರ್ ಮಾಡ್ತೀವಿ. ಸರ್ಕಾರದ ಕಡೆಯಿಂದ ಏನೇ ಟೆಕ್ನಿಕಲ್ ಇಶ್ಯೂ ಇದ್ದರೂ ಕೂಡ ಅದನ್ನ ಬಗೆಹರಿಸ್ಬಿಟ್ಟು ಕ್ಲಿಯರ್ ಮಾಡುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದಂತೂ ಪೆಂಡಿಂಗ್ ಹಣ ಬಾಕಿ ಇರೋರಿಗೆ ಸಾಕಷ್ಟು ದಿನಗಳಿಂದ ಕೇಳ್ತಾ ಇದ್ರಿ, ಸರ್ ನಮ್ಮದು ಮಾತ್ರ ಹಣ ಬರ್ತಾ ಇಲ್ಲ, ನಮಗೆ ಅದನ್ನೂ ಕೂಡ 12ನೇ ಕಂತೆ ಬಂದಿಲ್ಲ, 11ನೇ ಕಂತೆ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಅಂಥವರಿಗೆ ಖಂಡಿತವಾಗ್ಲೂ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಾಗಾಗಿ ವೆಯ್ಟ್ ಮಾಡಿ, ಡಿಸೆಂಬರ್ 31ರ ಒಳಗಡೆ ಹೊಸ ವರ್ಷ ಬರೋದಕ್ಕಿಂತ ಮೊದಲೇ ನಿಮಗೆಲ್ರಿಗೂ ಕೂಡ ಹಣ ಬಿಡುಗಡೆ ಆಗುತ್ತೆ. ಕೆಲವೊಂದು ಯಾರ್ಯಾರಿಗೆ ಅರ್ಜಿ ಸ್ಟೇಟಸ್ ಪುಷ್ ಟು DBT ಇದೆ ಅಂಥವರಿಗೆ ಸರ್ಕಾರದಿಂದನೇ ಹಣ ಬಂದಿಲ್ಲ, ಟೆಕ್ನಿಕಲ್ ಇಶ್ಯೂಯಿಂದ ಹಣ ಬಂದಿಲ್ಲ.
Rupees 30 received on PhonePe.
In case ನಿಮ್ಮದೇನಾದರೂ GST income tax ಅಂತ ಇದ್ದರೂ ಸಹ, ನೀವೇನಾದರೂ ನಿಜವಾಗ್ಲೂ GST income tax pay ಮಾಡ್ತಿಲ್ಲ ಅಂದರೂ ಸಹ ಅದು ನಿಮ್ಮ ಕಡೆಯಿಂದ ಆಗಿರೋ ಮಿಸ್ಟೇಕ್ ಅಲ್ಲ, ಓಕೆನಾ? ಹಾಗಾಗಿ ನೀವು ಪುಷ್ ಟು DBT ಇರೋರು ಮತ್ತು ನಿಜವಾಗ್ಲೂ GST pay ಮಾಡದೇ ಇರೋರು ಅವರೆಲ್ರಿಗೂ ಕೂಡ ಹಣ ಡಿಸೆಂಬರ್ 31ರ ಒಳಗಡೆನೇ ಬಿಡುಗಡೆ ಮಾಡ್ತೀವಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ವತಃ ನಮ್ಮ ಕಡೆಯಿಂದನೇ ಟೆಕ್ನಿಕಲ್ ಇಶ್ಯೂಯಿಂದ ಕೆಲವೊಮ್ಮೊಮ್ಮೆ ಹೋಗಿಲ್ಲ, ಇನ್ನು ಕೆಲವೊಂದೊಂದು ಅವರೇ ಸರಿಪಡಿಸ್ಕೊಳೋ ಅಂಥವು ಇರ್ತವೆ, ಮಾಡ್ಕೊಂಡಿರ್ತಾರೆ. ಆದರೂ ಸಹ ನಮ್ಮ ಸರ್ಕಾರದ ವೆಬ್ಸೈಟಲ್ಲಿ ಅಪ್ಡೇಟ್ ಆಗದೇ ಇರೋದ್ರಿಂದ ಹಣ ಬರ್ತಿರೋದಿಲ್ಲ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.